Ambani News ಟಿವಿಗೆ ಸ್ವಾಗತ. ಪ್ರತಿದಿನ ನ್ಯೂಸ್ ಅಪ್ಡೇಟ್ಗಾಗಿ ಸಬ್ಸ್ಕ್ರೈಬ್ ಮಾಡಿ.
ಹೆಡ್ಲೈನ್: ಸರ್ಕಾರಿ ಜಮೀನು ಒತ್ತುವರಿ ಆರೋಪ, ಅಧಿಕಾರಿಗಳ ವಿರುದ್ಧ ತಿರುಗಿಬಿದ್ದ ತಿನಕಲ್ಲು ಗ್ರಾಮಸ್ಥರು. ಬಲಾಢ್ಯರ ಪರ ನಿಂತಿತ ತಾಲೂಕು ಆಡಳಿತ. ವರದಿ: ಚಿಂತಾಮಣಿ ತಾಲೂಕಿನ ತಿನಕಲ್ಲು ಗ್ರಾಮದಲ್ಲಿ ಈಗ ಭೂ ಹಗರಣದ ಸದ್ದು ಜೋರಾಗಿದೆ. ಗ್ರಾಮದ ಸರ್ವೆ ನಂಬರ್ ತೊಂಬತ್ತೇಳರಲ್ಲಿರುವ ಸುಮಾರು ನಾಲ್ಕು ಎಕರೆ ಮೂವತ್ನಾಲ್ಕು ಗುಂಟೆ ಸರ್ಕಾರಿ ಹಿತ್ತಲು ಜಮೀನನ್ನು ಗ್ರಾಮದ ಪ್ರಬಲ ಸಮುದಾಯದವರು ಒತ್ತುವರಿ ಮಾಡಿಕೊಳ್ಳುತ್ತಿದ್ದಾರೆ ಎಂದು ಗ್ರಾಮದ ಮುಖಂಡ ಶ್ರೀನಿವಾಸ್ ಗಂಭೀರ ಆರೋಪ ಮಾಡಿದ್ದಾರೆ. ಘಟನೆಯ ವಿವರ: ಅನಾದಿ ಕಾಲದಿಂದಲೂ ಗ್ರಾಮಸ್ಥರು ತಿಪ್ಪೆ ಹಾಕಲು ಬಳಸುತ್ತಿದ್ದ ಈ ನಾಲ್ಕು ಪಾಯಿಂಟ್ ಮೂರು ನಾಲ್ಕು ಎಕರೆ ಸರ್ಕಾರಿ ಭೂಮಿಯನ್ನು ಅದೇ ಗ್ರಾಮದ ಪ್ರಬಲ ಸಮುದಾಯದ ಒಂದೇ ಕುಟುಂಬ ಸಂಪೂರ್ಣವಾಗಿ ಅತಿಕ್ರಮಿಸಿಕೊಳ್ಳಲು ಸಂಚು ರೂಪಿಸಿದೆ. ಈಗಾಗಲೇ ಜೆಸಿಬಿ ಮೂಲಕ ಜಮೀನನ್ನು ಸಮತಟ್ಟು ಮಾಡಿ ಟ್ರ್ಯಾಕ್ಟರ್ಗಳ ಮೂಲಕ ಉಳುಮೆ ಮಾಡಲಾಗುತ್ತಿದೆ. ಅಷ್ಟೇ ಅಲ್ಲದೆ ಅಕ್ರಮವಾಗಿ ಕೊಳವೆಬಾವಿ ಕೊರೆಸಲು ಸಹ ಮುಂದಾಗಿದ್ದಾರೆ ಎಂದು ಗ್ರಾಮಸ್ಥರು ದೂರಿದ್ದಾರೆ. ಅಧಿಕಾರಿಗಳ ಮೌನಕ್ಕೆ ಆಕ್ರೋಶ. ಈ ಅಕ್ರಮದ ಬಗ್ಗೆ ಅಂಬಾಜಿದುರ್ಗ ಹೋಬಳಿ ನಾಡಕಚೇರಿ ಅಧಿಕಾರಿಗಳಿಗೆ ಮತ್ತು ತಾಲೂಕು ಆಡಳಿತಕ್ಕೆ ಮನವಿ ನೀಡಿದರೂ ಯಾವುದೇ ಪ್ರಯೋಜನವಾಗಿಲ್ಲ. ಅಧಿಕಾರಿಗಳು ಪ್ರಭಾವಿಗಳೊಂದಿಗೆ ಶಾಮೀಲಾಗಿದ್ದಾರೆ ಎನ್ನುವ ಶಂಕೆ ವ್ಯಕ್ತಪಡಿಸಿರುವ ಶ್ರೀನಿವಾಸ್ ಅಧಿಕಾರಿಗಳ ಮೌನಕ್ಕೆ ತೀವ್ರ ಅಸಮಾಧಾನ ಹೊರಹಾಕಿದ್ದಾರೆ. ದಲಿತ ಸಮುದಾಯದ ಆಗ್ರಹ: ತಿನಕಲ್ಲು ಗ್ರಾಮದಲ್ಲಿ ಶೇಕಡಾ ಎಪ್ಪತ್ತರಷ್ಟು ಎಸ್ಸಿ ಮತ್ತು ಎಸ್ಟಿ ಜನಾಂಗದವರಿದ್ದಾರೆ. ನೂರಕ್ಕೂ ಹೆಚ್ಚು ಕುಟುಂಬಗಳಿಗೆ ವಾಸಿಸಲು ಸರಿಯಾದ ಮನೆಗಳಿಲ್ಲ, ನಿವೇಶನಗಳಿಲ್ಲ. ಹೀಗಿರುವಾಗ ಸರ್ಕಾರಿ ಜಾಗವನ್ನು ಪ್ರಭಾವಿಗಳಿಗೆ ಬಿಟ್ಟುಕೊಡುವ ಬದಲು ನೂರಾರು ದಲಿತ ಕುಟುಂಬಗಳಿಗೆ ನಿವೇಶನ ಹಂಚಿಕೆ ಮಾಡಬೇಕು ಎಂಬುದು ಗ್ರಾಮಸ್ಥರ ಒಕ್ಕೊರಲ ಒತ್ತಾಯವಾಗಿದೆ. ಎಚ್ಚರಿಕೆ: ಈಗಾಗಲೇ ತಹಶೀಲ್ದಾರ್ ಹಾಗೂ ಜಿಲ್ಲಾಧಿಕಾರಿಗಳಿಗೆ ಪತ್ರ ಬರೆದಿರುವ ಗ್ರಾಮಸ್ಥರು ಕೂಡಲೇ ಅಧಿಕಾರಿಗಳು ಸ್ಥಳಕ್ಕೆ ಭೇಟಿ ನೀಡಿ ಸರ್ವೆ ನಡೆಸಬೇಕು ಎಂದು ಆಗ್ರಹಿಸಿದ್ದಾರೆ. ಒಂದು ವೇಳೆ ಬಲಾಢ್ಯರು ಸರ್ಕಾರಿ ಜಮೀನು ಒತ್ತುವರಿ ಮಾಡಿಕೊಂಡರೆ ಮುಂಬರುವ ದಿನಗಳಲ್ಲಿ ಉಗ್ರ ಧರಣಿ ಪ್ರತಿಭಟನೆ ಮಾಡುವುದಾಗಿ ಎಚ್ಚರಿಸಿದ್ದಾರೆ. ಈ ಸಂದರ್ಭದಲ್ಲಿ ಗ್ರಾಮದ ಮುಖಂಡರಾದ ಶ್ರೀನಿವಾಸ್, ಶ್ರೀರಾಮಪ್ಪ, ಸುಧಾಕರ್, ವೆಂಕಟೇಶ್, ಪ್ರಭಾಕರ್ ಹಾಗೂ ಮಂಜಮ್ಮ, ರತ್ನಮ್ಮ, ರೆಡ್ಡಮ್ಮ ಸೇರಿದಂತೆ ಹಲವಾರು ಗ್ರಾಮಸ್ಥರು ಉಪಸ್ಥಿತರಿದ್ದರು.
ಸರ್, ನಾವು ಶ್ರೀನಿವಾಸ್ ಅಂತ ತಿನ್ಕಲ್ ಗ್ರಾಮದಲ್ಲಿ ಎಸ್ ಸಿ ಜನಾಂಗದ ಆದಿ ದ್ರಾವಿಡ ಜಾತಿಗೆ ನಾವು ಸೇರಿರೋರಾಗಿದ್ದು, ನಮಗೆ ನೂರೈವತ್ತು ಫ್ಯಾಮ್ಲಿ ನೂರೈವತ್ತು ಜನ ನಾವಿದ್ದು, ವೋಟರ್ಸ್ ನಲವತ್ತು ಜನ ಇದ್ದು, ನಮಗೆ ಮಕ್ಕಳಿಗಾಗನ ಒಂದು ತಿಪ್ಪೆ ಹಾಕ್ಕೊಳಕ್ಕಾಗಲಿ, ಒಂದು ಲೆಟ್ರಿನ್ಗೆ ಹೋಗೋಕ್ಕಾಗಲಿ ಜಾಗ ಏನೂ ಇಲ್ಲ. ತೊಂಬತ್ತೇಳು ನಮ್ಮ ಮನೆ ಪಕ್ಕದಲ್ಲಿ ತೊಂಬತ್ತೇಳು ಸರ್ವೆ ನಂಬರ್ನಲ್ಲಿ ನಾಲ್ಕು ಎಕರೆ ಮೂವತ್ತ್ನಾಲ್ಕು ಕುಂಟೆ ಇದ್ದು, ನಾವು ಅಲ್ಲಿ ತಿಪ್ಪೆಗಳು ಹಾಕ್ಕೊಳ್ತಾ ಇದ್ರೆ ಈ ಇದು ನಮ್ಮದೇ, ನಮ್ಮ ನಾವೇ ಅಂತಂದ್ಬಿಟ್ಟು ಅವರು ಬಂದು ಈ ಜಾಗನ ಒತ್ತುವರಿ ಮಾಡಿಬಿಟ್ಟು ಈಗ ನಮ್ಗೆ ಅನಾನುಕೂಲ ಮಾಡಿದ್ದಾರೆ. ನಮ್ಮ ನಮಗೆ ಇದು ಸರ್ಕಾರದಿಂದ ಸರ್ಕಾರದ ಆದೇಶದಂತೆ ನಮ್ಗೆ ಈ ಜಾಗ ಬಿಡಿಸ್ಕೊಟ್ಟು ನಮ್ಗೆ ಅನುಕೂಲ ಮಾಡಿಕೊಡ್ಬೇಕಂತೇಳಿ ನಾವು ನಮ್ಮ ಕುಟುಂಬದವರ ಪರವಾಗಿ ನಾನು ಬೇಡ್ಕೊಂತ ಇದ್ನಿ.
ಯಾರು ಒತ್ತುವರಿ ಮಾಡಿದ್ದು? ಯಾವಾಗಿಂದ ಈ ರೀತಿ ನಡೀತು?
ಇದು ನಾವು ಮೂರು ತಿಂಗಳಿನಿಂದ ನಾವು ಅರ್ಜಿ ನಮ್ಮ ಜಿಲ್ಲಾಧಿಕಾರಿ ಕೊಟ್ಟಿದ್ವಿ, ತಹಸೀಲ್ದಾರ್ ಸಾಹೇಬ್ರಿಗೆ ಕೊಟ್ಟಿದ್ವಿ, ಅವ್ರ ಗಮನಕ್ಕೆಲ್ಲ ತಂದಿದ್ವಿ. ಆದ್ರೂ ಯಾವುದೇ ರೀತಿಯಾಗಿ ಇಲ್ಲಿ ಬಂದಿದ್ದು ಮಾಡಿಲ್ಲ. ರಾತ್ರಿ ಬೋರ್ವೆಲ್ ಕೊರೆಯಕ್ಕೆ ಬಂದಿದ್ರು. ನಾವು ಬಂದು ಅಡ್ಡಿ ಮಾಡಿದಾಗ ನಮ್ಮನ್ನು ಹೊಡೆಯಕ್ಕೆ ಬಂದರು. ನಮ್ಗೆ ಸರ್ಕಾರದಿಂದ ರಕ್ಷಣೆ ಕೊಟ್ಟು ನಮ್ಮ ನಮ್ಮ ಇವು ಇರೋ ಇವರಾಗಿರ್ಬೋದು, ಪರಮೇಶ್ವರ ಸಾಹೇಬ್ರಾಗಿರ್ಬೋದು, ನಮ್ಗೆ ರಕ್ಷಣೆ ಕೊಡಬೇಕು ದಲಿತರಿಗೆ ಅಂತೇಳ್ಬಿಟ್ಟು ನಾವು ಪದೇ ಪದೇ ನಾವು ನಮ್ಮ ಕುಟುಂಬದವರು ಬೇಡ್ಕೊಂತ ಇದ್ವಿ ಸರ್ಕಾರನ.
ಯಾರು ಒತ್ತುವರಿ ಮಾಡಿರೋದು? ಯಾರು?
ಒತ್ತುವರಿ ನಮ್ಮೂರು ಸುವರ್ಣವರು ರಾಮಚಂದ್ರಪ್ಪ, ಇದು ಕೆಂಪರೆಡ್ಡಿ, ನರ್ಸರೆಡ್ಡಿ, ಈರಣ್ಣನವರು ಬಂದು ಅವರು ದುಡ್ಡೈತೆ, ನಾವು ಬೇರೆ ಕಂಟ್ರಿಗಳೆಲ್ಲ ನೋಡಿದ್ರಿ, ನಿಮ್ಮ ಕೈಲಿ ಏನಂತಂದೇಳಿ ನಮ್ಮ ಕೊಲೆ ಬೆದರಿಕೆನೂ ಕೊಡ್ತಾ ಇದ್ದಾರೆ ಸ್ವಾಮಿ, ನಮ್ಗೆ ರಕ್ಷಣೆ ಕೊಡಬೇಕು ಅಂತೇಳ್ಬಿಟ್ಟು ನಾವು ಸರ್ಕಾರದಾಗ ಮನವಿ ಮಾಡ್ಕೊತ ಇದ್ವಿ. ಏನ್ರಪ್ಪ ಹೇಳ್ರ?
ನ್ಯಾಯ ಬೇಕು, ನ್ಯಾಯ ಬೇಕು, ನ್ಯಾಯ ಬೇಕು.
ಬೇಕೇ ಬೇಕು, ಬೇಕೇ ಬೇಕು,
ಹೋರಾಟ ಹೋರಾಟ, ಹೋರಾಟ ಹೋರಾಟ,
ಹೋರಾಟ ಹೋರಾಟ,
ಹೋರಾಟ ಹೋರಾಟ, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ನ್ಯಾಯ ಬೇಕು, ನ್ಯಾಯ ಬೇಕು.